ನಾನಿಲ್ಲಿ ಮೂರನ್ನು ನಾನು ಗಮನಿಸಿದ್ದೇನೆ. ಒಂದು, ಈ ಸಂಸ್ಥೆಯ ಅಧ್ಯಕ್ಷರು ಸುಮಂತ್ರವರ ದೂರದೃಷ್ಟಿತ್ವ ಯಾವ ರೀತಿ ಇದೆ ಎನ್ನುವುದು ಈ ಕಾರ್ಯಕ್ರಮವನ್ನು ನೋಡುವಾಗಲೇ ನಮಗೆ ಅರ್ಥ ಆಗುತ್ತೆ. ಮತ್ತು ಇಷ್ಟು ಸಣ್ಣ ಒಂದು ಅವಧಿಯಲ್ಲಿ ಈ ಕಾಲೇಜ್ ಬೆಳೆದು ಬಂದಂಥ ರೀತಿಯನ್ನು ನೋಡುವಾಗ ಅವರ ದೂರದೃಷ್ಟಿತ್ವ ಎಲ್ಲಿದೆ ಎಂಬುದು ನಮಗೆ ಅರ್ಥ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇನೆ. ಎರಡನೇದಾಗಿ, ಈ ಕಾಲೇಜು ಈ ರೀತಿಯಾಗಿ ಬೆಳೀಲಬೇಕಿದ್ರೆ ಅಧ್ಯಾಪಕ ವೃಂದದವರು, ಪ್ರಾಂಶುಪಾಲರಾದಿಯಾಗಿ ಅಧ್ಯಾಪಕ ವೃಂದದವರು ಎಷ್ಟು ಇದಕ್ಕೆ ಕಷ್ಟಪಟ್ಟಿರ್ಬೋದು, ಅವರ ಎಷ್ಟು ಶ್ರಮ ಇರ್ಬೋದು ಎನ್ನುವುದು ಇವತ್ತು ನೀವು ವಿದ್ಯಾರ್ಥಿಗಳನ್ನು ಇಲ್ಲಿ ಕುಳಿತುಕೊಳಿಸಿದಂಥ ಅಥವಾ ನೀವು ಸಂಯಮದಿಂದ ಕೇಳುವಂಥ ಪರಿಯನ್ನು ನೋಡುವಾಗ ಅರ್ಥ ಆಗ್ತಾ ಇದೆ ಈ ಅಧ್ಯಾಪಕ ವೃಂದದವರು ಎಷ್ಟು ಕಷ್ಟಪಟ್ಟಿದ್ದೀರಿ ಎಂಬುದು. ಅವರಿಗೂ ಕೂಡ ನಾನು ಈ ಮೂಲಕ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಮೂರನೇದಾಗಿ ಮುಖ್ಯವಾಗಿ ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದು ಕೂಡ ಇಷ್ಟು ಸಂಯಮದಲ್ಲಿ, ಇಷ್ಟು ಶಿಸ್ತಾಗಿ, ಇಷ್ಟು ಬೆಳಿಗ್ಗೆಯಿಂದ ಇಲ್ಲಿಯವರೆಗೆ ಕೂಡ ನೀವು ಕೂತು ಆಲಿಸ್ತಾ ಇದ್ದೀರಂತ ಕೇಳಿದರೆ ನಿಮ್ಮ ತಾಳ್ಮೆಗೆ, ನಿಮ್ಮ ಶಿಸ್ತಿಗೆ ನಾವೆಲ್ಲರೂ ವೇದಿಕೆಯಲ್ಲಿರುವವರು ಆಭಾರಿಯಾಗಿದ್ದೇವೆ ಎಂಬುದಾಗಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ ಕಾರಣ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಹಾಡು ಹಾಡಬೇಕಂತ ಹೇಳ್ತಾ ಇದ್ದಾರೆ, ಒಂದು ಹಾಡಾದರೆ ಹಾಡಬೇಕು ಅಂತ. ಹಾಡಬೇಕೇ ಬೇಡವಾ? ಹಾಡಬೇಕೇ ಬೇಡವಾ? ಹುಡುಗಿಯರ ಸ್ವರ ಕೇಳ್ತಾ ಇದೆ, ಹುಡುಗರದ್ದು ಕೇಳ್ತಾನೆ ಇಲ್ಲ ನನಗೆ. ಎಲ್ಲರೂ ಒಟ್ಟಾಗಿ ಜೋರಾಗಿ ಹೇಳಿದರೆ ಹಾಡ್ತೇನೆ, ಯಾಕೆಂದರೆ 1:30 ಆಗ್ತಾ ಬಂತು, ಹಸಿವಾಗಿದೆ. ಹಾಗೆ ಆದರೂ ಕೂಡ ಯೋಗರಾಜ್ ಭಟ್ರೆಲ್ಲ ಒಂದು ಪರಮಾತ್ಮ ಫಿಲ್ಮಲ್ಲಿಗೆ ಒಂದು ಹಾಡಲಿಕ್ಕೆ ನನ್ನನ್ನು ಕರೆಸಿದ್ರು ಬೆಂಗಳೂರಿಗೆ. ಪುನೀತ್ ರಾಜ್ಕುಮಾರ್ ನಮ್ಮ ದೇವರು, ಪುನೀತ್ ರಾಜ್ಕುಮಾರ್ ಅವರ ಫಿಲ್ಮ್ ಅದು. ಅವರ ಒಂದು ಹಾಡನ್ನು, ನನ್ನ ಯಕ್ಷಗಾನದ ಒಂದು ಹಾಡನ್ನು ಆ ಫಿಲ್ಮಲ್ಲಿ ಹಾಡಿಸಿದ್ದಾರೆ. ಆ ಫಿಲ್ಮಲ್ಲಿ ಈಗಲೂ ಇದೆ ಯೋಗರಾಜ್ ಭಟ್ರ ಒಂದು ಫಿಲ್ಮಲ್ಲಿ ಪರಮಾತ್ಮದಲ್ಲಿ. ಮತ್ತೊಂದು ಹಾಡು ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ನಿಸ್ಲಿಕ್ಕೆ ಹೋಗಬಾರ್ದು ಅಂತ. ಇಲ್ಲ, ಅದು ನಾನು ಹಾಡಲ್ಲ, ಅದು ಅವರೇ ಹಾಡಿದ್ದು. ನಿಮಗೆ ಹಾಡಬೇಕು ಅಂದರೆ ಅವರೇ ಹಾಡ್ತಾರೆ. ನಾನು ಒಂದು ಶ್ಲೋಕವನ್ನು ಇಲ್ಲಿ ಹಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದು ಮೈಕ್ ಕೊಡ್ಬೋದಾ ಶ್ರುತಿಗೆ? ಒಂದು ಮೈಕ್ ಕೊಡ್ಬೋದಾ? Hello hello.
Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ವನಜನಾಭನು ಕರದ ಚಕ್ರವ ತ್ರಿನಯನಾಗ ತ್ರಿಶೂಲವನು ಸಹ ತ್ರಿನಯನಾಗ ತ್ರಿಶೂಲವನು ಸಹ ಕನಕ ಗರ್ಭನು ಬ್ರಹ್ಮದಂಡವನಿತು ಪದಕಿರಗೆ ಕನಕ ಗರ್ಭನು ಬ್ರಹ್ಮದಂಡವನಿತು ಪದಕೆನಗೆ. ಜಯ ಜಯ ಜಗದಂಬಾ ಜಯ ಜಯ ಭ್ರಮರಾಂಬ ಜಯ ಜಯ ಆ ಆ ಆ ಆ ಆ ಜಯ ಜಯ ಶ್ರೀ ಗುರುಭ್ಯೋ ನಮಃ. ಎಲ್ಲ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ, ವಿದ್ಯಾರ್ಥಿ ಬಂಧುಗಳಿಗೆ ಎಲ್ರಿಗೂ ವಂದಿಸುತ್ತಾ, ಇಲ್ಲಿಗೆ ಕರೆಸಿದಂಥ ಸುಮಂತ್ ಸರ್ಗೆ ಹಾಗೂ ನನ್ನ ಬಹಳ ಆತ್ಮೀಯರಾದಂಥ ಭುಜಬಲಿಯವರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ಎರಡು ಮಾತನ್ನು ತಾಯಿ ಜಗದಂಬೆಯ ಮಂಜುನಾಥ ಸ್ವಾಮಿಯ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು ಶ್ರೀ ಪಟ್ಲ ಸತೀಶ್ ಶೆಟ್ಟಿ ಅವರಿಗೆ. ಕಾರ್ಯಕ್ರಮದಲ್ಲಿ ಮುಂದಕ್ಕೆ ಆಮ.